ನಮಸ್ತೆ friends, welcome back to my channel. ಇವತ್ತು ಮಾರ್ಕೆಟಲ್ಲಿ ಕೊತ್ತಂಬರಿ ಸೊಪ್ಪಿನ ದೊಡ್ಡ ದೊಡ್ಡ ಕಟ್ಟನ್ನು ಹತ್ತು ರೂಪಾಯಿಗೆ ಮಾರ್ತಾಯಿದ್ರು. ಒಂದು ಸ ಒಂದು ಟೈಮಿಗೆ ಈ ಕೊತ್ತಂಬರಿ ಸೊಪ್ಪಿನ ರೇಟ್ ಎಷ್ಟು ಜಾಸ್ತಿ ಆಗಿತ್ತಂದರೆ ಯಾವ ಅಡುಗೆ ಕೂಡ ಕೊತ್ತಂಬರಿ ಸೊಪ್ಪನ್ನು ಬಲ ಬಳಸೋದೇ ಬೇಡ ಅನ್ನುವಷ್ಟು ಜಾಸ್ತಿ ಆಗಿತ್ತು. ಇಪ್ಪತ್ತು ರೂಪಾಯಿಗೆ ಬರೀ ಚಿಕ್ಕ ಕಟ್ ಚಿಕ್ಕ ಕಟ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೊಡ್ತಾಯಿದ್ರು. ಆದರೆ ಇವತ್ತು ಹತ್ತು ರೂಪಾಯಿಗೆ ಇಷ್ಟು ದೊಡ್ಡ ಕಟ್ಟು ಸಿಗ್ತಾ ಇದೆ ಅಲ್ವಾ ಅಂತೇಳಿ ನಾನು ಕೂಡ ಒಂದು ಕಟ್ಟನ್ನು ತಗೊಂಡೆ. ಈಗ ಇಷ್ಟೆಲ್ಲ ಕೊತ್ತಂಬರಿ ಸೊಪ್ಪನ್ನು ನಾವು ಹೆಚ್ಚಂದರೆ ಒಂದು ವಾರ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ, ಅದಾದ ನಂತರ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾನು ಈ ರೀತಿ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ತಗೊಂಡು ಬಂದರೆ ಅದರಿಂದ ಎರಡು ರೀತಿಯ ಚಟ್ನಿ ರೆಸಿಪಿಯನ್ನು ಮಾಡ್ತೇನೆ. ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿ ರೆಸಿಪಿಯನ್ನು ನನ್ನ ಅಮ್ಮನಿಂದ ಕಲ್ತದ್ದು. ಇದನ್ನು ನೀವು ಒಂದು ಮೂರ್ನಾಲ್ಕು ತಿಂಗಳುಗಳವರೆಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಸ್ವಲ್ಪನೂ ಹಾಳಾಗೋದಿಲ್ಲ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ನಿಮ್ಗೆ ಒಂದೊಂದ್ಸಲಿ ದೋಸೆ ಮಾಡುವಾಗ ಚಟ್ನಿ ಮಾಡಲಿಕ್ಕೆ ಟೈಮ್ ಇಲ್ಲ ಅಂತಂದರೆ ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನು ನೀವು ಬಳಸ್ಕೊಳ್ಬೋದು. ಹಾಗೆಯೇ ಬಿಸಿ ಬಿಸಿ ಅನ್ನದ ಜೊತೆಗೆ ಕೂಡ ಇದು ತುಂಬ ರುಚಿಯಾಗಿರ್ತದೆ. ನಾನೀಗ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಅದನ್ನು ತೊಳ್ಕೊಳ್ತಾ ಇದ್ದೇನೆ. ಈ ಕೊತ್ತಂಬರಿ ಸೊಪ್ಪನ್ನು ತೊಳ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನು ಕೂಡ ಹಾಕೊಂಡಿದ್ದೇನೆ. ಸಾಮಾನ್ಯವಾಗಿ ಕೊತ್ತಂಬರಿ ಸೊಪ್ಪಲ್ಲಿ ಯಾವುದೇ ರೀತಿಯ ಹುಳಗಳೆಲ್ಲ ಇರುವುದಿಲ್ಲ, ಆದರೆ ಕೂಡ ನಾವು ಸೊಪ್ಪನ್ನು ತೊಳ್ಕೊಳ್ಳುವಾಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕೊಂಡು ತೊಳ್ಕೊಂಡ್ರೆ ಒಳ್ಳೆಯದು. ನಾನು ಹೆಚ್ಚಾಗಿ ಈ ಕೊತ್ತಂಬರಿ ಸೊಪ್ಪನ್ನು ಅಥವಾ ಬೇರೆ ಯಾವುದೇ ಸೊಪ್ಪನ್ನು ತೊಳೆಯುವಾಗ ಉಪ್ಪು ಮತ್ತು ಅರಿಶಿಣವನ್ನು ಹಾಕೊಂಡು ತೊಳೆಯೋದು. ಮತ್ತು ಯಾವುದೇ ಸೊಪ್ಪನ್ನಾಗಲಿ ಒಂದು ಮೂರ್ನಾಲ್ಕು ಸಲ ಆದರೂ ಚೆನ್ನಾಗಿ ತೊಳ್ಕೊಳ್ಬೇಕು. ಈ ಸೊಪ್ಪನ್ನು ತೊಳಿಲಿಕ್ಕೆ ಯಾವಾಗಲೂ ಸ್ವಲ್ಪ ಜಾಸ್ತಿಯೇ ನೀರು ಬೇಕಾಗ್ತದೆ. ಹಾಗಾಗಿ ನಾನಿಲ್ಲಿ ಈ ಸೊಪ್ಪನ್ನು ತೊಳ್ಕೊಂಡಿರೋ ನೀರನ್ನೆಲ್ಲ ಗಿಡಗಳಿಗೆ ಹಾಕಿಬಿಡ್ತೇನೆ, ಸುಮ್ಮನೆ ನೀರನ್ನು ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಆಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿನ ದಂಟನ್ನು ಕೂಡ ತಗೊಂಡಿದ್ದೇನೆ, ಯಾಕಂತಂದರೆ ಈ ದಂಟು ಕೂಡ ತುಂಬ ಎಳೆ ಎಳೆದಾಗಿತ್ತು. ಚಟ್ನಿಗೆ ಯಾವಾಗಲೂ ನಾವು ಕೊತ್ತಂಬರಿ ಸೊಪ್ಪಿನ ದಂಟನ್ನು ಕೂಡ ಹಾಕಿದರೆ ಅದರ ಫ್ಲೇವರ್ ಇನ್ನೂ ಜಾಸ್ತಿ ಆಗ್ತದೆ. ನಾನೀಗ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನೆಲ್ಲ ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ನಂತರ ಇದಕ್ಕೆ ಈ ಚಟ್ನಿಗೆ ಒಂದು ಸ್ವಲ್ಪ ಪುದೀನ ಕೂಡ ಬೇಕಾಗ್ತದೆ, ಹಾಗಾಗಿ ಪುದೀನವನ್ನು ಕೂಡ ಇಲ್ಲಿ ತೊಳ್ಕೊಳ್ತಾ ಇದ್ದೇನೆ. ಪುದೀನ ಏನು ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು ಐದು ರೂಪಾಯಿ ಕಟ್ಟಲ್ಲಿ ಎಷ್ಟು ಪುದೀನ ಬರ್ತದೆ ಅಷ್ಟು ಪುದೀನವನ್ನು ತಗೊಂಡ್ರೆ ಸಾಕು. ನಾನೀಗ ಇಲ್ಲಿ ಇದರ ಜೊತೆಗೇನೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿಯನ್ನು ತೊಳ್ಕೊಂಡು ಇಟ್ಕೊಳ್ತಾ ಇದ್ದೇನೆ. ಈ ಚಟ್ನಿಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಬೇಕು, ಹಾಗೆಯೇ ಶುಂಠಿ ಕೂಡ ಬೇಕಾಗ್ತದೆ. ಶುಂಠಿಯನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಬೇಕು, ಅದರಲ್ಲಿರುವ ಮಣ್ಣನ್ನೆಲ್ಲ ತೊಳ್ ತೆಗೆದುಕೊಂಡು ತೊಳ್ಕೊಳ್ಬೇಕಾಗ್ತದೆ. ಯಾವುದೇ ಒಂದು ಸೊಪ್ಪಿನ ರೆಸಿಪಿ ಮಾಡಬೇಕಾದ್ರೆ ಕೂಡ ಆ ಸೊಪ್ಪನ್ನು ಬಿಡಿಸೋದು, ಆಮೇಲೆ ಅದನ್ನು ತೊಳ್ಕೊಳ್ಳೋದು ತುಂಬ ಜಾಸ್ತಿ ಟೈಮ್ ತಗೊಳ್ಳೋದು. ಅದನ್ನೊಂದು ಮಾಡಿಬಿಟ್ರೆ ಬಾಕಿ ಉಳಿದ ಕೆಲಸ ಎಲ್ಲ ಬೇಗನೆ ಆಗಿಬಿಡ್ತದೆ. ನಾನೀಗ ಇಲ್ಲಿ ತೊಳ್ಕೊಂಡಿರೋ ಸೊಪ್ಪನ್ನೆಲ್ಲ ಒಂದು ಟವೆಲ್ ಮೇಲೆ ಹಾಕ್ಕೊಂಡು ಒಣಗಿಸ್ಕೊಳ್ತಾ ಇದ್ದೇನೆ. ನೀವು ಈ ಸೊಪ್ಪನ್ನು ಹೊರಗೆ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು ಅಂತೇಳೇನಿಲ್ಲ, ಮನೆ ಒಳಗೆ ಗಾಳಿಗೆನೆ ಅದು ಒಣಗಿ ಬಿಡ್ತದೆ. ಚಟ್ನಿ ಮಾಡಲಿಕ್ಕೆ ನಮಗೆ ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಹೋಗುವವರೆಗೆ ಇದನ್ನು ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇದು ಒಣಗುವಷ್ಟರಲ್ಲಿ ಚಟ್ನಿಗೆ ಬೇಕಾಗಿರುವ ಬೇರೆ ಐಟಮನ್ನು ರೆಡಿ ಮಾಡ್ಕೊಂಡು ಬಿಡ್ತೇನೆ. ಈ ಚಟ್ನಿ ಮಾಡ್ಕೊಳ್ಳಿಕ್ಕೆ ನಮಗೆ ಕೊಬ್ಬರಿ ಬೇಕಾಗ್ತದೆ. ಕೊಬ್ಬರಿ ಇಲ್ಲ ಅಂತಂದರೆ ನೀವು ಹಸಿ ತೆಂಗಿನಕಾಯಲ್ಲಿ ಕೂಡ ಮಾಡ್ಬೋದು. ಆದರೆ ಹಸಿ ತೆಂಗಿನಕಾಯಲ್ಲಿ ಮಾಡಿಕೊಂಡ್ರೆ ಅದನ್ನು ನಿಮಗೆ ಜಾಸ್ತಿ ದಿವಸ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಹದಿನೈದು ದಿನಗಳವರೆಗೆ ಇಟ್ಕೊಳ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಕೊಬ್ಬರಿಯನ್ನು ಯೂಸ್ ಮಾಡಿದರೆ ಒಳ್ಳೆಯದು. ನಾನಿಲ್ಲಿ ಚಟ್ನಿಗೆ ಒಂದು ಕೊಬ್ಬರಿಯಲ್ಲಿ ಅರ್ಧ ಕೊಬ್ಬರಿಯನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ನೀವು ಈ ಕೊಬ್ಬರಿಯನ್ನು ಬೇಕಿದ್ರೆ ತುರ್ಕೊಳ್ಬೋದು, ಆದರೆ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೊಳ್ಳಿಕ್ಕೆ ಈಸಿ ಆಗ್ತದೆ ಅಂತೇಳಿ.
ನಂತರ ಇದು ಹುಣಸೆ ಹಣ್ಣು. ಈ ಚಟ್ನಿಗೆ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿನೇ ಬೇಕು. ಜಾಸ್ತಿ ಅಂತಂದರೆ ಒಂದು ಕಿತ್ತಳೆ ಹಣ್ಣಿನಷ್ಟು ದೊಡ್ಡ ಹುಣಸೆ ಹಣ್ಣು ಬೇಕಾಗ್ತದೆ. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಒಣಗಿದ್ರಿಂದ ಅದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಮೂರ್ನಾಲ್ಕು ಗಂಟೆಯಲ್ಲೆಲ್ಲ ಕೊತ್ತಂಬರಿ ಸೊಪ್ಪು ಒಣಗಿ ಬಿಡ್ತದೆ. ಒಣಗಿದ ನಂತರ ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ನಿಮಗೆ ಆವಾಗಲೇ ಹೇಳಿದ್ದೆ, ಇವತ್ತು ನಾನು ಎರಡು ಚಟ್ನಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ ಅಂತೇಳಿ. ಅದಕ್ಕೆ ಈ ಕೊತ್ತಂಬರಿ ಸೊಪ್ಪಲ್ಲಿ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ಈ ಉಳಿದಿರೋ ಕೊತ್ತಂಬರಿ ಸೊಪ್ಪನ್ನು ಕೊಬ್ಬರಿ ಕಟ್ ಮಾಡ್ಕೊಂಡಿರುವ ತಟ್ಟೆಗೆ ಹಾಕೊಂಡಿದ್ದೇನೆ. ಇದು ಇನ್ನೊಂದು ರೀತಿಯ ಚಟ್ನಿಯನ್ನು ಮಾಡ್ಕೊಳ್ಳಿಕ್ಕೆ. ಹಾಗೆಯೇ ಹಸಿಮೆಣಸಿನ್ಕಾಯನ್ನು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಹಸಿಮೆಣಸಿನ್ಕಾಯನ್ನು ತಗೊಂಡಿದ್ದೇನೆ. ಈ ಚಟ್ನಿ ಸ್ವಲ್ಪ ಖಾರ ಖಾರ ಆಗಿದ್ದರೆ ಚೆನ್ನಾಗಿರ್ತದೆ. ಆದರೆ ನನ್ನ ಮಗಳು ಕೂಡ ಈ ಚಟ್ನಿಯನ್ನು ತಿನ್ನೋದ್ರಿಂದ ನಾನು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಕಮ್ಮಿನೇ ತಗೊಂಡಿದ್ದೇನೆ. ನೀವು ಬೇಕಿದ್ದರೆ ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಅನಿಸಿದರೆ ಇನ್ನು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಜಾಸ್ತಿ ತಗೊಳ್ಬೋದು. ಆಮೇಲೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು. ಇದಿಷ್ಟೇ ಸಾಮಗ್ರಿಗಳು ಬೇಕಾಗಿರೋದು ಈ ಚಟ್ನಿಗೆ. ಇದನ್ನು ನಾವೀಗ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಕೊಳ್ಳುವಾಗ ಸ್ವಲ್ಪ ನೀರು ಹಾಕ್ಕೊಳ್ಬಾರ್ದು, ನೀರು ಹಾಕೊಳ್ಳೋದೇ ರುಬ್ಕೊಳ್ಬೇಕು. ಫಸ್ಟಿಗೆ ನಾನಿಲ್ಲಿ ಕೊಬ್ಬರಿಯನ್ನು ಪುಡಿ ಮಾಡಿಕೊಂಡು ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕಿ ರನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇದಕ್ಕೆ ನೀರು ಹಾಕ್ಕೊಳ್ತಾ ಇಲ್ಲ ಅಲ್ವಾ, ಒಮ್ಮೆಲೆ ಜಾಸ್ತಿ ನಾವು ಹಾಕ್ಕೊಂಡ್ರೆ ಮಿಕ್ಸಿಯಲ್ಲಿ ನಮಗೆ ರುಬ್ಲಿಕ್ಕಾಗೋದಿಲ್ಲ. ಹಾಗಾಗಿ ನಾವಿದಕ್ಕೆ ರುಬ್ಕೊಳ್ಳುವಾಗ ನೀರು ಹಾಕೊಳ್ಳೋದಿದ್ರೆ ಕೂಡ ಸೊಪ್ಪನ್ನು ರುಬ್ಕೊಳ್ಳುವಾಗ ಅದು ಸ್ವಲ್ಪ ನೀರು ಬಿಟ್ಕೊಳ್ತದೆ, ಆ ನೀರೇ ಸಾಕಾಗ್ತದೆ ಚಟ್ನಿಯನ್ನು ರುಬ್ಕೊಳ್ಳಿಕ್ಕೆ. ನೋಡಿ, ಇದು ಆಗಿದೆ. ಈ ರೀತಿಯಾಗಿ ಇಷ್ಟು ಗಟ್ಟಿಯಾಗಿ ಸ್ವಲ್ಪನೂ ನೀರು ಹಾಕದೆ ಚಟ್ನಿಯನ್ನು ರುಬ್ಕೊಳ್ಬೇಕು. ನಂತರ ಇದನ್ನೊಂದು ಗ್ಲಾಸ್ ಜಾರಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ತೀರಿ ಅಂತ ಹೇಳಿದರೆ ಮೂರರಿಂದ ನಾಲ್ಕು ತಿಂಗಳುಗಳವರೆಗೆ ಇಟ್ಕೊಳ್ಬೋದು, ಸ್ವಲ್ಪನೂ ಹಾಳಾಗೋದಿಲ್ಲ. ಹಾಗೆಯೇ ನೀವು ಹೊರಗಡೆ ಇಟ್ಕೊಳ್ತೇನೆ ಅಂತ ಹೇಳಿದರೆ ಒಂದು ವಾರದವರೆಗೆ ಇಟ್ಕೊಳ್ಬೋದು. ನಾನಿದನ್ನು ಹೆಚ್ಚಾಗಿ ಮೊಸರನ್ನದ ಜೊತೆ ಉಪ್ಪಿನಕಾಯಿ ಬದಲಿಗೆ ಹಾಕೊಳ್ತೇನೆ. ಮೊಸರನ್ನಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ ಇದು. ಆಮೇಲೆ ನನ್ನ ಮಗಳು ಟಿಫನ್ ಬಾಕ್ಸಿಗೆ ದೋಸೆ ಜೊತೆ ಜಾಮನ್ನು ತೊಗೊಂಡು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ದೋಸೆಯನ್ನು ಟಿಫಿನ್ ಬಾಕ್ಸಿಗೆ ಕೊಟ್ಟು ಕಳಿಸುವಾಗ ಜಾಮ್ ಬದಲಿಗೆ ಈ ರೀತಿ ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನೇ ಮೇಲೆಗಡೆ ಸವರಿ ಕೊಡ್ತೇನೆ. ತುಂಬ ಇಷ್ಟಪಟ್ಟು ತಿಂತಾಳೆ, ತುಂಬ ಇಷ್ಟ ಅವಳಿಗೆ ಈ ರೀತಿ ನಾನು ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನು ಹಾಕಿ ಕೊಟ್ಟರೆ. ಹಾಗೆಯೇ ನಮ್ಮ ಕಡೆ ಕೊಚ್ಚಿಗೆ ಅಕ್ಕಿ ಗಂಜಿಯನ್ನು ಮಾಡ್ತಾರೆ, ಅದರ ಜೊತೆಗೆ ಕೂಡ ತುಂಬ ಚೆನ್ನಾಗಿರ್ತದೆ ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿ. ಒಮ್ಮೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಈಗ ಕೊತ್ತಂಬರಿ ಸೊಪ್ಪಿನ ಇನ್ನೊಂದು ಚಟ್ನಿ ರೆಸಿಪಿಯನ್ನು ನೋಡೋಣ. ನಾನೀಗ ಇಲ್ಲಿ ಒಂದು ಮುಷ್ಟಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಮುಷ್ಟಿಯಾಗುವಷ್ಟು ಪುದೀನ ಸೊಪ್ಪನ್ನು ತಗೊಂಡಿದ್ದೇನೆ. ಆಮೇಲೆ ಒಂದು ಇಪ್ಪತ್ತು ಬೆಳ್ಳುಳ್ಳಿ ಎಸಳು, ಒಂದೂವರೆ ಇಂಚಾಗುವಷ್ಟು ಶುಂಠಿ, ಹತ್ತರಿಂದ ಹದಿನೈದು ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಇದು ಖಾರ ಸೇವು. ಈ ಖಾರ ಸೇವನ್ನು ಹಾಕ್ಕೊಂಡ್ರೆ ಚಟ್ನಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಬರ್ತದೆ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ರುಚಿಗೆ ಬೇಕಾಗಿರುವಷ್ಟು ಉಪ್ಪು. ಇದಿಷ್ಟನ್ನು ಹಾಕ್ಕೊಂಡು ನೀರನ್ನು ಹಾಕೊಳ್ಳದೆ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ರುಬ್ಕೊಳ್ಳುವಾಗ ಹಸಿಮೆಣಸಿನ್ಕಾಯಿ ಸೊಪ್ಪು ಎಲ್ಲ ಸ್ವಲ್ಪ ನೀರನ್ನು ಬಿಟ್ಕೊಳ್ಳೋದ್ರಿಂದ ನೀರನ್ನು ಹಾಕೊಳ್ಳೋದಿದ್ರೆ ಕೂಡ ನುಣ್ಣಗೆ ರುಬ್ಕೊಳ್ಬೋದು, ಕಷ್ಟ ಆಗೋದಿಲ್ಲ ಏನು.
ನಂತರ ಇದನ್ನು ಗ್ಲಾಸ್ ಜಾರಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮೂರ್ನಾಲ್ಕು ತಿಂಗಳು ಹಾಳಾಗೋದಿಲ್ಲ, ಚೆನ್ನಾಗಿಯೇ ಇರ್ತದೆ. ಈ ಚಟ್ನಿಯನ್ನು ನೀವು ಚಾಟ್ಸಿಗೆ, ಆಮೇಲೆ ಸ್ಯಾಂಡ್ವಿಚ್ಚಿಗೆ, ಹಾಗೆಯೇ ವೆಜಿಟೇಬಲ್ ಸಲಾಡ್ ಮಾಡ್ಕೊಳ್ಳುವಾಗ ಯೂಸ್ ಮಾಡ್ಕೊಳ್ಬೋದು. ವೆಜಿಟೇಬಲ್ ಸಲಾಡಲ್ಲಂತೂ ಇನ್ನೂ ಟೇಸ್ಟಿಯಾಗಿರ್ತದೆ ಇದು. ಈ ಚಟ್ನಿಯನ್ನು ಚಾಟ್ಸಲ್ಲೆಲ್ಲ ಯೂಸ್ ಮಾಡ್ಕೊಳ್ಬೇಕು ಅಂತನ್ನುವಾಗ ಗ್ಲಾಸ್ ಜಾರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಚಟ್ನಿಯನ್ನು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಚಟ್ನಿಯನ್ನು ತೆಳು ಮಾಡಿಕೊಂಡು ನಂತರ ನೀವು ಅದನ್ನು ಚಾಟ್ಸಲ್ಲಿ ಬಳಸ್ಕೊಳ್ಬೋದು. ನೀವು ಕೂಡ ಯಾವತ್ತಾದರೂ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಬಂದಿದ್ರೆ ನಾನಿವತ್ತು ತೋರಿಸಿರುವ ರೀತಿ ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ದೋಸೆಗೆ, ಅನ್ನಕ್ಕೆ, ಚಾಟ್ಸಿಗೆ ಎಲ್ಲದಕ್ಕೂ ಕೂಡ ಬಳಸ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.